ಏನ್ ಇಟ್ಟಾರ ಒಂದ ಏನ ಅವ್ವ ಹೆಚ್ಚೋ ಏನ ಅಪ್ಪ ಹೆಚ್ಚೋ ಇಟ್ಟಾರ?
ಶಿವ ಮತ್ತು ಶಕ್ತಿಯನ್ನ ಎರಡು ವಿಷಯ ಇಟ್ಟಾರ.
ಹೌದು, ನೀವು ಯಾವ್ದು ಹಿಡಿಯೋರದ್ರಿ ಪಾಲ?
ನಾವು ಯಾವ್ದು ಹಿಡಿಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಹಾ, ಯಾವಾದ್ರಿಪ್ಪ ನಮ್ಮ ಪಾರ್ಟಿ ಯಾವ್ದದ ಅದೇ ಹಿಡಿಯತಿನ್ನ.
ಯಾವ ಹುಕ್ಕೇರಿ ಗ್ರಾಮದ ಎಲ್ಲಾ ಹಿರಿಯರು ಕೂಡಿ ಒಂದು ಆ ಗಂಡ ಮೇಳ ಮತ್ತು ಅದ್ರ ಜೊತೆ ಒಂದು ಬಾಲಕಿಯರ ಮೇಳ ಹೇಳೋಣ ಅಂತೇಳಿ ಹಲಸಂಗಿ ಗ್ರಾಮಕ್ಕೆ ಕಾಲ್ ಮಾಡಿ ಏನಪ್ಪ ಕಾರ್ಯಕ್ರಮ ಕೊಟ್ಟಾರ.
ಏ ಕೊಟ್ಟಾರಲ್ಲ.
ನಾವು ಬಿಜಾಪುರದಿಂದ ಇಲ್ಲಿ ಹುಕ್ಕೇರಿಗೆ ಬಂದೀವಪ್ಪ ಅಂತ ಕೇಳಿದ್ರೆ, ಏನು ಹಲಸಂಗಿ ಅಂಬಿಕಾನ ಸಂಘ ತಗೊಂಡು ಬಂದೀವಂದ್ರ ನಮ್ಮದು ಏನು ಇರ್ಲಿಪ್ಪ ಅಂತ ಕೇಳಿದ್ರ ಶಕ್ತಿ ಪಾರ್ಟಿ ನಮಗಿರ್ಲಿ.
ಹೌದು ಹೌದು, ನಮ್ಮ ಅವ್ವನ ಪಾರ್ಟಿ ನಮಗಿರ್ಲಿ.
ಹೌದಲ್ಲ?
ಹೌದು,
ಏನಪ್ಪಾ ಅಂತ ಕೇಳಿದ್ರ ಅಪ್ಪನ ಪಾರ್ಟಿ ಏನದ ನೋಡು,
ಆ ಕಡೆ ಹೋಲಿ ಕಚ್ಚಿ ಪಾರ್ಟಿ.
ಆ ಹಿರಿ ಕಲಾವಂತರಿಗೆ ಹೋಗ್ತದ.
ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರ ಜಗತ್ತಿನೊಳಗ
ಹಾ, ತಾಯಿ ಹೆಂಗ ಹೆಚ್ಚಿಗೆದಾಳಪ್ಪ,
ಹೆಂಗ ಹೆಚ್ಚಿಗೆದಳಪ್ಪ ಅಂತ ಕೇಳಿದ್ರ, ಇವತ್ತು ದಿನ ಮಹಾಲಕ್ಷ್ಮಿ ಜಾತ್ರೆ ಅದ ಬಿರುವಣ್ಣ.
ಹೆಂಗ್ರಿ ಗುರುಗಳ? ಏ ಐತಲ್ಲ ಇಲ್ಲಿ ಜಾತ್ರೆ ಬಿ ಹೆಣ್ಣ ದೇವ್ರ ಜಾತ್ರೆನೇ ಅದ ಅದು.
ಹೌದಲ್ಲ?
ಹೌದು
ಅದಕ್ಕೆ ಮಹಾಲಕ್ಷ್ಮಿ ಜಾತ್ರೆ ಅದ.
ಹೌದಾ?
ಏನಪ್ಪಾ ಅಂತ ಕೇಳ, ಆದಿಶಕ್ತಿ ಎಂತಿಂತವ್ರಿಗೆ ನಾ ಅನ್ನಂತವ್ರಿಗೆ ಮಣ್ಣು ಮುಖ್ಯಾಳ.
ಏ ರಗಡ ಮಂದಿ ಮಣ್ಣು ಮುಖ್ಯಾಳ, ರಗಡ ಮಂದಿಗೆ ಗುದ್ದ ಹೊಗಸ್ಯಾಳ.
ಹೌದಲ್ಲ?
ಹೌದು.
ಏನಪ್ಪಾ ಅಂತ ಕೇಳಿದ್ರ ಆಕಿನ ಆಜ್ಞೆ ಇಲ್ಲದೆ ಯಾರ್ದು ಏನು ನಡೆಯಂಗಿಲ್ಲ.
ಏ ಬಹಳ ಮಂದಿ ದೈತ್ರಿಗೆ ಹೊಡೆದಾಳ.
ಹೌದಲ್ಲ?
ಹೌದು
ಬ್ರಹ್ಮ ವಿಷ್ಣು ಮಹೇಶ್ವರ ಆಕಿನ ಆಜ್ಞೆ ಪ್ರಕಾರ ಜಗತ್ತನ್ನ ಆಳತಿದ್ರು.
ಹೌದು, ಯಾರ ಆಜ್ಞೆ ಪ್ರಕಾರ?
ಈ ಆದಿಶಕ್ತಿ ಆರಾಧನೆ ಪ್ರಕಾರ.
ಹೌದಾ ಹೌದಾ.
ಅದಕ್ಕೆ ಆಕಿ ಹೇಳ್ದಂಗೆ ಕೇಳಿವ್ರು ಜಗತ್ತು ಆಳತಿದ್ರು. ಅದಕ್ಕೇನಪ್ಪಾ ಅಂತ ಕೇಳಿದ್ರ ಆದಿಶಕ್ತಿ ಬಹಳ ದೊಡ್ಡಕ್ಕೆದಾಳ, ಶಕ್ತಿ ಅನ್ನೋದು ವಿಷಯ ಬಹಳ ದೊಡ್ಡದ.
ಏ ಬಹಳ ದೊಡ್ಡ ಕೆದಾಳ ನಮ್ಮವ್ವ.
ಹೌದಲ್ಲ?
ಹೌದು.
ನಮ್ಮವ್ ಇಲ್ಲಾರ್ದ ಏನು ನಡೆಯಂಗಿಲ್ಲ. ಎಲ್ಲದಕ್ಕೆ ಏನು ಬೇಕಪ್ಪ ಅಂತ ಕೇಳಿದ್ರ,
ಏ ಅವ್ವ ಬೇಕು, ಎಲ್ಲದಕ್ಕ ಅವ್ವ ಬೇಕು. ಇವ್ರದ್ದು ಗಂಡದ ಏನು ಕೆಲಸ ಇಲ್ರಿ.
ಹೌದಲ್ಲ?
ನಮ್ಮ ಅವ್ವಗಳಿಗೆ ಕೆಲಸ. ನಮ್ಮ ಅವ್ವಗಳಿಗೆ ಸಿದ್ದರಾಮಯ್ಯ ಎರಡ್ ಸಾವಿರ ರೊಕ್ಕ ಬಿಡವ, ಅಕ್ಕಿ ರೊಕ್ಕ ಬರ್ತಾವ.
ಹಾ,
ಈಗೆಲ್ಲ ಅವ್ವಗಳಿಗೆ ಚಾನ್ಸ್. ಇವ್ರದ್ದು ಏನೂ ಇಲ್ಲ, ಇವು ಬರೇ ದಾರು ಅಂಗಡಿಯಾಗ ಇರ್ತಾವ. ಇವ್ರು ತೊಗೊಂಡು ಏನ್ ಸುಡುದು?
ಅದಕ್ಕೆ ದಾರು ಹೆಚ್ಚು ಮಾಡಿ ರೊಕ್ಕ ಏನಪ್ಪಾ ಅಂದ್ರ ಅವ್ವಗಳಿಗೆ ಕೊಡಾಕತ್ತಾರ.
ಹೌದು ಹೌದು.
ಹೌದಲ್ಲ? ಇವ್ರು ಕಡಿ ಮಾಡ್ರಿ ಕಡಿ ಮಾಡ್ರಿ ಅನ್ನೋ ತರಕಾರಿ ಕಡಿ ಮಾಡಂಗಿಲ್ಲ. ರೊಕ್ಕ ಎಲ್ಲ ಸಿದ್ದರಾಮಯ್ಯ ಅವ್ವಗಳಿಗೆ ಕೊಡಕತ್ತಾನ.
ಹಾ ಹೌದು, ಇವು ಕುಡಿತ ಕುಡಿದು ಘಟದಂಡಿ ಬೀಳ್ತಾವ ಅಂತೇಳಿ ಹೆಣ್ಮಕ್ಳಿಗೆ ಕೊಡ್ಲಾಕತ್ತಾರ ಅವ್ರ ರೊಕ್ಕ.
ಹೌದಲ್ಲ?
ಹೌದು.
ಅದೇ ರೊಕ್ಕದಿಂದ ಯಾರ್ಯಾರು ಎಮ್ಮಿ ತಗೊಂಡಾರ, ಯಾರ್ಯಾರು ಬಂಗಾರ ಮಾಡಿಸ್ಯಾರ, ನ್ಯೂಸ್ನ್ಯಾಗ ಬರತ್ತದ ಬಿರುವಣ್ಣ.
ಏ ಎಷ್ಟೋ ಮಂದಿ ಎಮ್ಮಿ ತೊಗೊಂಡಾರ, ಹೈನಾ ಮಾಡ್ಯಾರ, ತುಪ್ಪ ಮಾಡ್ಯಾರ, ಬೆಣ್ಣಿ ಮಾಡ್ಯಾರ.
ಯಾಕೆ ಮಾಡ್ಯಾರ ಅಂದ್ರ ಅಂತ ಶಕ್ತಿ ನಮ್ಮ ಅವ್ವಗಳಂತ ಯಾಕದ.
ಏ ಐತಿ.
ಏನದಂತ ಶಕ್ತಿ ಅಂತ ಕೇಳಿದ್ರ ಆ ಏನ ಬಂದಿದ್ ಎಲ್ಲಾ ಕೂಡಿಟ್ಟು ಒಂದು ಒಂದ್ ರೂಪಾಯಿ ಗೋಳೆ ಮಾಡಿ ಮುಂದೆ ಸಂಸಾರಕ್ಕೆ ಬೇಕಾದಾಗ ಅದನ್ನ ತೆಗೆದುಕೊಳ್ಳೋ ಧರ್ಮ ಯಾರದಪ್ಪ ಅಂತ ಕೇಳಿದ್ರ ನಮ್ಮ ಅವ್ವಗಳದ.
ಹೌದು. ಏ ಐತಿಯಪ್ಪ, ಅವ್ವನ ಪಾರ್ಟಿ ಹತ್ತದ ಅಂತ ನಿಮ್ಮ ಪರಮಾತ್ಮನ ತಲೆ ಮ್ಯಾಗ ನಮ್ಮ ಅವ್ವ ಗಂಗಾ ಕೂತಾಳ ಮಾಳಪ್ಪ.
ಹೌದಲ್ಲ?
ಮುಂದಿನ ಸಂದಿಗೆ ನಿಮ್ಮ ಅಪ್ಪನ ಹೆಚ್ಚು ಮಾಡೇ ಮಾಡೋದು ಕೆಲಸ.
ಹೌದಲ್ಲ? ಅದಕ್ಕೆ ಮುಂದಿನ ಸಂಧಿಗೆ ಸರ್ ಮಾತಾಡ್ತಾರ.
ಹೌದು
ಮುಂದಿನ ಸಂಧಿಗೆ ಹೆಂಗ ಮಾತಾಡ್ತಾರ, ಎಷ್ಟು ಮಾತಾಡ್ತಾರ, ಹೊತ್ತು ಹೊಂಡುತನ ಅಷ್ಟು ಹೋಗುದದ.
ಹೌದಪ್ಪ ಹೌದು.
ಏನಪ್ಪಾ ಅಂತ ಕೇಳಿದ್ರ, ಆ ಯಾರಿಗೇ ಏನೋ ನೋವಾಗಿರಬಾರ್ದು, ಏನೋ ಧಕ್ಕಿ ಆಗಿರಬಾರ್ದು.
ಏನ್ರಿ? ಹಾ ಕುಲ.
ಆ ಆ ರೀತಿ ಆ ರೀತಿ ಹೊತ್ತು ಹೊಂಡುತನ ಕಾರ್ಯ ಮಾಡೋದ ಕಾರ್ಯಕ್ರಮ ಮಾಡೋದದ.
ಹೌದು.
ಅದಕ್ಕೆ ಇನ್ನೊಂದು ಮಾತು ಏನಪ್ಪಾ ಅಂತ ಕೇಳಿದ್ರ, ನೀವು ಒಂದೊಂದು ಹಾಲು ಮತದಾಗ ಪ್ರಶ್ನೆ ಕೇಳ್ರಿ ಅಂತೇಳಿ ಶಂಕರ್ ಸರ್ ಹೇಳ್ಯಾರ.
ಏನ್ರಿ? ಏ ಹೇಳ್ಯಾರಲ್ಲ.
ಹೌದಲ್ಲ?
ಹಾ, ನಮ್ದು ಹೆಂಗಪ್ಪ ಹಾಲು ಮತದಾಗ ಒಂದು ಪ್ರಶ್ನೆ ಹಚ್ಚಿ ಕಡೆ ಅವ್ರಿಗೆ.
ಅಚ್ಚಿ ಕಡೆಯವ್ರಿಗೆ ಪ್ರಶ್ನೆ ಏನು ಕೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಹಾ, ಏನ್ ಕೇಳೋರಿ ಗುರುಗಳ?
ಯಾವ ನಮ್ಮ ಮಟ್ಟಿ ಮನೆ ಒಳಗ ಪದಮಗೊಂಡ ಗಂಧರ್ವ ರಕ್ಷೆಯನ್ನು ಹೊಡೆದ ಐವತ್ತೆರಡು ಬಿರುದಾವಳಿಗಳನ್ನು ತಯಾರು ಮಾಡ್ಯಾನ
ಹೌದಪ್ಪ, ಹೌದು, ಪದಮಗೊಂಡ.
ಪದಮಗೊಂಡ.
ಹೌದು ಹೌದು
ಹೌದಲ್ಲ? ಪದಮಗೊಂಡ ಐವತ್ತೆರಡು ಬಿರುದಾವಳಿಗಳನ್ನು ತಯಾರು ಮಾಡ್ಯಾನ.
ಹೌದು.
ಅದೇ ರೀತಿ ನಿಮ್ಮಲ್ಲಿನೂ ಬಿರುದಾವಳಿಗಳು ಅದಾವ.
ಏ ಅದಾವಲ್ಲ.
ಹೌದಲ್ಲ?
ಹೌದು, ನಿಮ್ಮಲ್ಲಿ
ನಿಮ್ಮಲ್ಲಿ ಏನು ಐವತ್ತೆರಡು ಬಿರುದಾವಳಿಗಳದಾವೋ, ಏನು ಕಡಿಮೆ ಅದಾವೋ ಹೆಚ್ಚದಾವೋ, ನಿಮ್ಮಲ್ಲಿ ಯಾರು ಬಿರುದಾವಳಿಗಳನ್ನು ತಯಾರು ಮಾಡಿದ್ರು?
ಹೌದು, ಐವತ್ತೆರಡು ಬಿರುದಾಗಳು ನಿಮ್ಮಲ್ಲಿ ಅದಾವೋ, ಏನು ಕಡಿಮೆ ಅದಾವೋ, ಏನು ಹೆಚ್ಚು ಅದಾವ, ಇತ್ತು ಅಂದ್ರೆ ಎಲ್ಲಿ ಒಂದು ಬಂದಾವ.
ಹೌದಲ್ಲ?
ಹೌದು
ಇದು ಏನಪ್ಪಾ ಅಂತ ಕೇಳಿದ್ರ ಗುಣಿಕಿ ಅಮೋಘಸಿದ್ದೇಶ್ವರ ಗಾಯನ ಸಂಘಕ್ಕೆ ಇದು ಪ್ರಶ್ನೆ.
ಹೌದು, ಅಚ್ಚಿ ಕಾಡಿ ಮಾಸ್ತರ್ ಕೇಳೋದು.
ಹೌದಲ್ಲ?
ಹೌದು.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ, ಹೊತ್ತು ಹೊಂಡತನ ಯಾರು ಗದ್ದಲ ಮಾಡ್ಲಾರ್ದೆ ಹಿಂಗೆ ಕೂತು ಕೇಳಿದ್ರಂದ್ರ,
ಹಾ, ಯಾರು ಗದ್ಲ ಮಾಡ್ಲಾರ್ದು, ಯಾರು ಎದ್ದು ಹೋಗಲಾರ್ದು, ಹಿಂಗೆ ಕೂತು ಕೇಳಿದ್ರು ಒಟ್ಟು ಮಗಲಾಲ ಮ್ಯಾಲೆ ಇತ್ತು ಸ್ವ ಅಳಗೇಡ್ಸಿ ಬಿಡೋರದೇ ಇವತ್ತು ಅಳಗೇಡ್ಸಿ.
ಹೊತ್ತು ಹೊಂಡುತನ ಎಲ್ಲಾರು ಚಂದ ಕೂತ್ರ ಬಹಳ ಚಂದ ವಿಷಯ ನಡೀತದ.
ಹೌದು.
ಇಲ್ಲ ನಮ್ಮ ಮೌಗಳು ಹೊತ್ತು ಹೊಂಡುತನ ಕೂತು ನಾವೇ ಶಕ್ತಿ, ನಾವೇ ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಹೇಳ್ತಾರೋ, ಏನು ನಮ್ಮ ಅಪ್ಪಗಳು ಎದ್ದು ನಮ್ಮದೇನಾಗಲ್ಲ ನಾವು ಅಂತ ಹೇಳಿ ಮನಿ ಸೇರ್ತಾರೋ ನೋಡೋದು.
ಹಾ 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 ಅವಾಗ ಒಳ್ಳೆ ನಿಮ್ಮ ಪಾರ್ಟಿ ಹಿಡಿದೀವ ಮತ್ತೆ ಎಲ್ಲಾರು ಎದ್ದು ಹೋಗ್ಬೇಡ್ರಿ ಅವ.
ಹೌದಲ್ಲ?
ಹ್ಮ್
ನಮ್ಮ ಅವುಗಳು ಎಲ್ಲಿ ಹೋಗಲ್ಲ ಬಿರೋಣ, ಹೊತ್ತು ಹೊಂಡುತನ ಇಲ್ಲೇ ಕುಂದಿರ್ತಾರೆ, ನೀ ಏನ್ ತಲೆ ಕೆಡಿಸ್ಕೋಬೇಡ.
ಹೌದು
ಆ ಹೋಗುದು ಬರೋದು ಮಾಡೋರು ಅಪ್ಪಗಳ ಪಾರ್ಟಿ. ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಹೊತ್ತು ಹೊಂಡುತನ ಶಕ್ತಿ ಅನ್ನೋ ಪಾರ್ಟಿ ಹೆಚ್ಚು ಮಾಡಿ ಮಂಗಳಾರತಿ ಮಾಡೋದದ.
ಹೌದು.
ಅದಕ್ಕೇನಪ್ಪಾ ಅದು ಸತ್ಯಸುಂದರ ಐದು ನುಡಿಯ ಚಾಲ ಹಾಡಿ ಹಿರಿ ಕಲಾವಂತರಿ ಪಾಳೆ ಹೋಗ್ತದ.
ಹಾಡ್ರಿ.
ಎಲ್ಲಾರು ಹೊತ್ತು ಹೊಂಡುತನ ಶಾಂತರಿಂತ ಈ ಕೂತು ಕೇಳಬೇಕಾಗಿ ವಿನಂತಿ.
ಆಗಲಪ್ಪ ಆಗಲಿ.